ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಸದ್ಯ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಿರುವಂತ ವಿಚಾರ ಅಂದ್ರೆ ಅದು ಕುಸ್ತಿಪಟುಗಳಿಗೆ ಸಂಬಂಧಪಟ್ಟ ಹಾಗೆ. ಈ ಕುಸ್ತಿಪಟುಗಳ ಹೋರಾಟಕ್ಕೆ ಚಿಕ್ಕದಾದಂಥ ಜಯ ಸಿಕ್ಕಂತಾಗಿದೆ. ಕಾರಣ, Sanjay Singh ನೇತೃತ್ವದ ನೂತನ ಕುಸ್ತಿ ಫೆಡರೇಷನ್ ಸಮಿತಿಯನ್ನ ಅಮಾನತುಗೊಳಿಸಿ ಕ್ರೀಡಾ ಸಚಿವಾಲಯ ಆದೇಶವನ್ನ ಹೊರಡಿಸಿದೆ. ಈ ಮೂಲಕ ಕುಸ್ತಿಪಟುಗಳ ಆ ಹೋರಾಟಕ್ಕೆ ತಕ್ಕ ಮಟ್ಟಿಗೆ ಮಣಿದ ಹಾಗಾಗಿದೆ. ಕುಸ್ತಿಪಟುಗಳಿಗೆ ಸಣ್ಣದಾದಂಥ ಜಯ ಸಿಕ್ಕಂತಾಗಿದೆ. ಬಂಧುಗಳೇ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಎನ್ನುವಂಥ ಸಂಗತಿಯನ್ನ ನಾನು ಆನಂತರ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಬೇಕು. ಇಲ್ಲಿ ಬಿಜೆಪಿ ಸಂಸದ ಆಗಿರುವಂತಹ brij bhushan sharan Singh ವಿರುದ್ಧ ನಡೀತಾ ಇರುವಂತಹ ಹೋರಾಟ, ಆತನ ಆಪ್ತ ಸ್ನೇಹಿತ Sanjay Singh ಮತ್ತೊಮ್ಮೆ ಕುಸ್ತಿ ಫೆಡರೇಷನ್ಗೆ ಅಧ್ಯಕ್ಷರಾಗ್ತಾ ಇದ್ದ ಹಾಗೆ ಕುಸ್ತಿಪಟುಗಳು ತಿರುಗಿ ಬಿದ್ರು, ತಮ್ಮ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ತಮ್ಮದೇ ಆದಂಥ ರೀತಿಯಲ್ಲಿ ಅವರ ಆಕ್ರೋಶವನ್ನು ಕೂಡ ಹೊರಹಾಕ್ತಿದ್ದಾರೆ. ಕಾರಣ, ಮತ್ತೊಮ್ಮೆ ಈ ಕುಸ್ತಿ ಫೆಡರೇಷನ್ brij bhushan sharan Singh ಕೈಗೆ ಸಿಗುತ್ತೆ, ನಾವು ಹೋರಾಟ ಮಾಡಿದ್ದೆಲ್ಲವೂ ಕೂಡ ವ್ಯರ್ಥ ಆಗುತ್ತೆ ಅಂತ. ಇಷ್ಟೆಲ್ಲ ಬೆಳವಣಿಗೆ ಆಗ್ತಿರುವ ಸಂದರ್ಭದಲ್ಲಿ ಕುಸ್ತಿಪಟುಗಳ ಪರವಾಗಿ ನಾವೇನಾದ್ರೂ ಮಾತಾಡಿದ್ರೆ, ವಿಡಿಯೋ ಮಾಡಿದ್ರೆ, ಚರ್ಚೆ ಮಾಡಿದ್ರೆ ನಿಮ್ಮಲ್ಲಿ ಒಂದಷ್ಟು ಮಂದಿ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದೀರಿ, ನಮಗೆ ಬೇರೆ ಬೇರೆ ಪಟ್ಟವನ್ನ ಕಟ್ತಾ ಇದ್ದೀರಿ, ಅವ್ರಿಗೆ ಬಕೆಟ್ ಹಿಡಿತಿದ್ದೀರಿ, ಇವರಿಗೆ ಬಕೆಟ್ ಹಿಡಿತಿದ್ದೀರಿ, ಅಥವಾ ಇನ್ನೊಂದು ಮಗದೊಂದು ಎನ್ನುವಂಥ ಮಾತನ್ನ ಹೇಳ್ತಾ ಇದ್ದೀರಿ. ಈ ಕಾರಣಕ್ಕಾಗಿ ಆರಂಭದಲ್ಲಿ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತೀನಿ. ಬಂಧುಗಳೇ, ಈ brij bhushan sharan Singh ವಿರುದ್ಧ ಇರುವಂತಹ ಆರೋಪ ಏನು ಗೊತ್ತಾ? ಮಹಿಳಾ ಕುಸ್ತಿಪಟುಗಳಿದ್ದಾರಲ್ಲ, ಅವರ ಬಟ್ಟೆಯನ್ನ ಎತ್ತಿ ಸೊಂಟವನ್ನ ನೋಡ್ತಾ ಇದ್ದ. ಅಷ್ಟು ಮಾತ್ರ ಅಲ್ಲ, ಅವರ ಎದೆಗೆ ಕೈ ಹಾಕ್ತಾ ಇದ್ದ ಅಥವಾ ಎದೆಯನ್ನ ಟಚ್ ಮಾಡ್ತಾ ಇದ್ದ. ಅಷ್ಟು ಮಾತ್ರ ಅಲ್ಲ, ಅವರನ್ನ ಬಿಗಿಯಾಗಿ ಅಪ್ಪಿಕೊಳ್ತಾ ಇದ್ದ, ಅವರ ಉಸಿರು ಕಟ್ಟುವವರೆಗೆ ಅವರನ್ನ ಬಿಗಿಯಾಗಿ ಅಪ್ಪಿಕೊಳ್ತಾ ಇದ್ದ, ದೇಹದ ಬೇರೆ ಬೇರೆ ಭಾಗಗಳನ್ನ ಈತ ಸ್ಪರ್ಶಿಸ್ತಾ ಇದ್ದ, ಈ ರೀತಿಯಾಗಿ ಲೈಂಗಿಕ ಕಿರುಕುಳವನ್ನ ಕೊಡ್ತಿದ್ದ ಎನ್ನುವಂತ ಆರೋಪ ಈತನ ಮೇಲೆ ಇದ್ದಿತ್ತು. ಈತನನ್ನ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಮಾಡಿದಾಗ ಈತ ಹೇಳ್ತಿದ್ದೇನು ಗೊತ್ತಾ? ನಾನು ಯಾಕೆ ಎದೆ ಟಚ್ ಮಾಡ್ತಾ ಇದ್ದೆ ಅಥವಾ ಎದೆ ಮುಟ್ತಾ ಇದ್ದೆ ಅಂದ್ರೆ, ಅವರ ಪಲ್ಸ್ ಚೆಕ್ ಮಾಡ್ತಾ ಇದ್ದೆ, ಅವರ ಉಸಿರಾಟ ಯಾವ ರೀತಿಯಾಗಿದೆ ಅದನ್ನ ಚೆಕ್ ಮಾಡ್ತಿದ್ದೆ ಅಂತ. ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾದಂಥ ಒಂದು ವಿಚಾರ ಅಂದ್ರೆ, ಈ ಮಹಿಳಾ ಕುಸ್ತಿಪಟುಗಳ ಪಲ್ಸ್ ಚೆಕ್ ಮಾಡೋದಿಕ್ಕೆ, ಅವರ ಎದೆ ಟಚ್ ಮಾಡೋದಿಕ್ಕೆ ಈತ ಯಾರು? ಈತ ಫಿಸಿಯೋ ಅಲ್ಲ ಅಥವಾ ಅವರ ಕೋಚ್ ಅಲ್ಲ, ಏನು ಕೂಡ ಅಲ್ಲ. ಈತ ಕುಸ್ತಿ ಫೆಡರೇಷನ್ನ ಅಧ್ಯಕ್ಷ, ಆಡಳಿತ ವಿಭಾಗದಲ್ಲಿ ಇರುವಂತಹ ವ್ಯಕ್ತಿ. ಈ ಆಡಳಿತ ವಿಭಾಗದಲ್ಲಿ ಇರುವಂತಹ ವ್ಯಕ್ತಿ ಈ ಮಹಿಳಾ ಕುಸ್ತಿಪಟುಗಳ ಎದೆ ಯಾಕೆ ಟಚ್ ಮಾಡಬೇಕು, ಅವರ ಪಲ್ಸನ್ನ ಈತ ಯಾಕೆ ಚೆಕ್ ಮಾಡಬೇಕು? ಇದು ಇಲ್ಲಿ ಇರುವಂತಹ ಪ್ರಶ್ನೆ. ನಾವೆಲ್ಲರೂ ಕೂಡ ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತೆ. ಅದೇ ಪರಿಸ್ಥಿತಿ ನಮ್ಮ ಮನೆಯ ಹೆಣ್ಮಕ್ಳಿಗಾಗಿದ್ರೆ, ಇಂಥ ಮಾತನ್ನು ಹೇಳಬಾರ್ದು, ಬಹಳ ಬೇಸರ ಆಗತ್ತೆ. ಆದ್ರೆ ನಿಮ್ಗೆ ಅರ್ಥ ಮಾಡಿಸ್ಬೇಕಂದ್ರೆ ಹೇಳಲೇಬೇಕಾಗತ್ತೆ. ನಮ್ಮ ಮನೆಯ ಹೆಣ್ಣು ಮಕ್ಕಳು ಅದೇ ಕುಸ್ತಿಯಲ್ಲಿ ಇದ್ದು ಆಗ ಇಂತಹ ವ್ಯಕ್ತಿಗಳು ಬಂದು ಈ ರೀತಿಯಾಗಿ ಏನಾದ್ರೂ ದೌರ್ಜನ್ಯವನ್ನ ಎಸಗಿದ್ರೆ ನೀವೆಲ್ಲರೂ ಕೂಡ ಸುಮ್ಮನೆ ಕುತ್ಕೋತಾ ಇದ್ರ? ಆಗ್ಲೂ ಕೂಡ ನೀವೆಲ್ಲರೂ ಇದೇ ರೀತಿಯಾಗಿ ಮಾತಾಡ್ತಾ ಇದ್ರ? ನಿಮ್ಮನ್ನ ನೀವು ದಯವಿಟ್ಟು ಪ್ರಶ್ನೆ ಮಾಡ್ಕೊಳ್ಳಿ. ಈ brij bhushan sharan Singh ಯಾವುದೋ ಸಾಚ ಅಲ್ಲ. ಆತ ಬಿಜೆಪಿಯೋ ಕಾಂಗ್ರೆಸ್ಸೋ ಇನ್ನೊಂದು ಮಗದೊಂದು ಅದೆಲ್ಲವನ್ನು ಕೂಡ ಬದಿಗಿಡೋಣ.
ಇಲ್ಲಿ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡ್ತಿರೋದು ಆತ ಎಸಗಿರುವಂಥ ದೌರ್ಜನ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಆ ಮಹಿಳಾ ಕುಸ್ತಿಪಟುಗಳ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇದ್ರು ಅಲ್ಲಿ. ಅವ್ರು ಎದೆ ಕೈ ಹಾಕ್ತಾರೆ, ಸೊಂಟ ಚೆಕ್ ಮುಟ್ತಾರೆ, ಅಥವಾ ದೇಹದ ಬೇರೆ ಬೇರೆ ಭಾಗಗಳನ್ನ ಸ್ಪರ್ಶಿಸ್ತಾರೆ ಅಂದ್ರೆ ಏನು ಹೇಳಬೇಕು ಹೇಳಿ? ಹಾ, ಹೀಗಿದ್ದಾಗಲೂ ಕೂಡ ನಾವು ಅವ್ರನ್ನ ಸಮರ್ಥನೆ ಮಾಡ್ಕೊಳ್ತೀವಿ ಅಂದ್ರೆ, ಮತ್ತೊಂದು ಕಡೆಯಿಂದ ಬಿಜೆಪಿ ಈತನ ವಿರುದ್ಧ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳೋದಿಲ್ಲ ಅಂದ್ರೆ ಏನು ಹೇಳಬೇಕು ನಾವು? ಅದು ಕೂಡ ಉತ್ತರ ಪ್ರದೇಶದಲ್ಲಿ yogi adityanath ಅಂತ ನಾಯಕ, ಇನ್ನು narendra modi, ಇನ್ನು ಬೇರೆ ಬೇರೆ ಬಿಜೆಪಿಯ ನಾಯಕರು, ಆದ್ರೆ ಅವ್ರು ಯಾರು ಕೂಡ ಈತನ ವಿರುದ್ಧ ಧ್ವನಿ ಎತ್ತೋದಿಲ್ಲ ಅಥವಾ ಈತನ ವಿರುದ್ಧ ಯಾವುದೇ ಕ್ರಮವನ್ನು ಕೂಡ ತೆಗೆದುಕೊಳ್ತಾ ಇಲ್ಲ. ಈತನ ಮೇಲೆ ಲೈಂಗಿಕ ದೌರ್ಜನ್ಯ ಆರೋಪ ಕೇಳಿ ಬಂದ್ರೆ ಪೊಲೀಸರು ಎಫ್ಐಆರ್ ಹಾಕೋದಕ್ಕೆ ಹಿಂದೆ ಮುಂದೆ ನೋಡಿದ್ರು. ಅದಕ್ಕೆ ಸುಪ್ರೀಂ ಕೋರ್ಟ್ ನಿರ್ದೇಶನ ಕೊಡಬೇಕಾಯ್ತು, ಎಫ್ಐಆರ್ ಹಾಕ್ರಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಬೇಕಾಯ್ತು. ಅಷ್ಟರ ಮಟ್ಟಿಗಿನ ಪ್ರಭಾವಿ ಈತ. ಈತನನ್ನು ರಕ್ಷಣೆ ಮಾಡಿಕೊಳ್ಳೋದಕ್ಕೆ ಎಲ್ಲ ಬಿಜೆಪಿ ನಾಯಕರು ಹೊರಡ್ತಾರೆ. ಈತ ಕೇವಲ ಒಂದು ಪಕ್ಷ ಅಂತಲ್ಲ, ಈತ ಪಕ್ಷಾತೀತವಾಗಿ ಈತ ಅತ್ಯಂತ ಪ್ರಭಾವಿ ನಾಯಕ. ಕಾಂಗ್ರೆಸ್ಸು, ಬಿಜೆಪಿ, ಇನ್ನೊಂದು ಮಗದೊಂದು ಅದನ್ನ ಮೀರಿ ಈತ ಈಗಾಗಲೇ ಬೆಳೆದು ನಿಂತಾಗಿದೆ. ಈ ಕಾರಣಕ್ಕಾಗಿ ಈತನ ವಿರುದ್ಧ ಯಾರೂ ಧ್ವನಿ ಎತ್ತುವುದಿಲ್ಲ, ಪ್ರತಿಯೊಬ್ಬರು ಕೂಡ ಸಮರ್ಥನೆ ಮಾಡ್ಕೊಳ್ತಾರೆ. ಬಂಧುಗಳೇ, ಈತನ ವಿರುದ್ಧ ಈಗಾಗಲೇ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ, ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಈತನ ವಿರುದ್ಧ ಇರುವಂತ ಆರೋಪಗಳಲ್ಲಿ ಹುರುಳಿದೆ, ಅದಕ್ಕೆ ಸಂಬಂಧಪಟ್ಟಂತ ಸಾಕ್ಷಿ ಇದೆ ಅಂತ. ಸಾಕ್ಷಿಯನ್ನ ಯಾರ್ಯಾರು ಅಂತ ಅದನ್ನು ಮೆನ್ಷನ್ ಮಾಡಿ ಪೊಲೀಸರು ಈಗಾಗಲೇ ಒಂದು ಸಾವಿರ ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಅದರಲ್ಲಿ ಬಹಳ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ, ಈತ ಶಿಕ್ಷೆಗೆ ಅರ್ಹನಾದಂಥ ವ್ಯಕ್ತಿ, ಈತನನ್ನ ಶಿಕ್ಷಿಸಬಹುದು ಅಂತ ಒಂದು ವಿಚಾರ. ಹಾಗೆಯೇ ದೆಹಲಿ ಪೊಲೀಸರು ಕೋರ್ಟ್ ಮುಂದೆ ಹೇಳಿಕೆಯನ್ನ ಕೊಡ್ತಾರೆ, ಈತ ಸಮಯ ಸಿಕ್ಕಾಗ್ಲೆಲ್ಲ ಅಥವಾ ಅವಕಾಶ ಸಿಕ್ಕಾಗಲ್ಲ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾನೆ ಅಂತ. ಇಷ್ಟೆಲ್ಲ ಆದ ಮೇಲೂ ನಾವು ನೀವು ಈತ ಬಿಜೆಪಿ ಸಂಸದ ಎನ್ನುವ ಕಾರಣಕ್ಕಾಗಿ ಸಮರ್ಥನೆ ಮಾಡ್ಕೊಳ್ತೀವಿ. ಆ ಕುಸ್ತಿಪಟುಗಳನ್ನ ಕಾಂಗ್ರೆಸ್ ಟೂಲ್ ಕಿಟ್ಟು ಮತ್ತೊಂದು ಮಗದೊಂದು ಅಂತ ಹೇಳ್ತೀವಿ. ನಮ್ಮ ಮನೆಯ ಹೆಣ್ಮಕ್ಳಿದ್ದ ನಾವು ಹೀಗೆ ಹೇಳ್ತಿದ್ವಾ? ಮತ್ತೆ ಮತ್ತೆ ಈ ಪ್ರಶ್ನೆಯನ್ನ ನಿಮ್ಮ ಮುಂದೆ ನಾನು ಇಡ್ಲೇಬೇಕಾಗತ್ತೆ. ಬಂಧುಗಳೇ, ಈತನ ಹಿಸ್ಟ್ರಿಯನ್ನ ನಾವು ಒಮ್ಮೆ ಕೆದಕಬೇಕು. ನಿಮಗೆ ವಿಕಿಪೀಡಿಯಾ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಈತನಿಗೆ ಸಂಬಂಧಪಟ್ಟ ಹಾಗೆ ಪುಟಗಟ್ಟಲೆ ಮಾಹಿತಿ ಸಿಗುತ್ತೆ. ದಯವಿಟ್ಟು ಅದನ್ನೊಮ್ಮೆ ಓದಿ. ಈತನ ವಿರುದ್ಧ ಇರೋದು ಮೂವತ್ತ ಎಂಟು ಕ್ರಿಮಿನಲ್ ಕೇಸ್, ಕಳ್ಳತನ, ದರೋಡೆ, ಹಾಫ್ ಮರ್ಡರ್, ಮರ್ಡರ್, ಮತ್ತೊಂದು ಮಗದೊಂದು, ಈ ರೀತಿ ಮೂವತ್ತೆಂಟು ಕ್ರಿಮಿನಲ್ ಕೇಸ್ ಇದೆ. ದಾವೂದ್ ಇಬ್ರಾಹಿಂಗೆ ಸಹಾಯ ಮಾಡಿದಂತ ಆರೋಪ ಇದೆ. ಒಂದಷ್ಟು ದಿನಗಳ ಕಾಲ ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜೈಲು ಸೇರಿದ್ದ. ಸ್ವತಃ ಈತನ ಮಗ ಈತನ ಹೆಸರನ್ನ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗ್ಬಿಡ್ತಾನೆ. ನನ್ನ ಅಪ್ಪನ ಸೆಲ್ಫಿಶ್ ನೇಚರಿಂದ ನಾನು ಪ್ರಾಣವನ್ನ ಕಳ್ಕೊಳ್ತಿದ್ದೀನಿ ಅಂತ. ಅಷ್ಟರ ಮಟ್ಟಿಗಿನ ಒಂದು ರೀತಿ ವಿಚಿತ್ರವಾದಂಥ ಸ್ವಭಾವ ಈ brij bhushan sharan Singh. ಅಷ್ಟು ಮಾತ್ರ ಅಲ್ಲ, ಈತ ಟಿವಿ ಕಾರ್ಯಕ್ರಮದ ಲೈವ್ನಲ್ಲಿ ಹೇಳ್ತಾನೆ, ನಾನೊಂದು ಮರ್ಡರ್ನ ಮಾಡಿಬಿಟ್ಟಿದ್ದೇನೆ ಅಂತ. ಆದ್ರೆ ಇಂಥವನನ್ನ ಮತ್ತೆ ಮತ್ತೆ ನಾವು ಆಯ್ಕೆ ಮಾಡಿ ಕಳಿಸ್ತೀವಿ. ಈತ ಸಂಸದನಾಗ್ತಾನೆ, ಬರೋಬ್ಬರಿ ಆರು ಬಾರಿ ಸಂಸದನಾಗ್ತಾನೆ, ಕುಸ್ತಿ ಫೆಡರೇಷನ್ನ ಅಧ್ಯಕ್ಷ ಆಗ್ತಾನೆ, ಪಕ್ಷವನ್ನ ಮೀರಿ ಬೆಳಿತಾನೆ. ಪ್ರತಿಯೊಬ್ಬರು ಕೂಡ ಈತನ ಬೆಂಬಲಕ್ಕೆ ನಿಂತ್ಕೊಳ್ತಾರೆ, ಈತನನ್ನ ಸಮರ್ಥನೆ ಮಾಡ್ಕೊಳ್ತಾರೆ. ಅಂದ್ರೆ ಏನ್ ಹೇಳ್ಬೇಕು? ಒಂದು ಕಡೆಯಿಂದ yogi adityanath ಸೇರಿದಂತೆ ಬೇರೆ ಬೇರೆ ಬಿಜೆಪಿ ನಾಯಕರು ನಾವು ರಾಮರಾಜ್ಯ ಕಟ್ತಿದ್ದೇವೆ, ಹಾಗೆ ಮಾಡ್ತಿದ್ದೇವೆ, ಹೀಗೆ ಮಾಡ್ತಿದ್ದೇವೆ, ಹೆಣ್ಮಕ್ಳು ಪರವಾಗಿದ್ದೇವೆ ಅಂತಾರೆ. ಆದ್ರೆ ಈತನ ವಿರುದ್ಧ ಯಾವ ಕ್ರಮ ತೆಗೆದುಕೊಳ್ಳೋದಿಲ್ಲ. ಒಂದೇ ಒಂದು ಹೇಳಿಕೆ ಅವ್ರು ಯಾರಿಂದಲೂ ಕೂಡ ಬರೋದಿಲ್ಲ.
ಈತನ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು, ಇನ್ನೊಂದು ಮಗದೊಂದು ಯಾವುದು ಕೂಡ ಬರೋದಿಲ್ಲ. ಎಲ್ಲಿದ್ದೀವಿ ನಾವು ಎನ್ನುವಂಥ ಪ್ರಶ್ನೆ ಮೂಡುತ್ತೆ. ಓರ್ವ ಹೆಣ್ಮಗಳು, sakshi malik ಎನ್ನುವಂಥ ಹೆಣ್ಮಗಳು ಕಣ್ಣೀರು ಹಾಕ್ತಾ ತನ್ನ ಸರ್ವಸ್ವವೇ ಆಗಿದ್ದಂಥ ಆ ಕುಸ್ತಿಗೆ ವಿದಾಯ ಹೇಳ್ತಾ ಇದ್ರೆ ನಾವೆಲ್ಲರೂ ಕೂಡ ಅದನ್ನು ನೋಡ್ಕೊಂಡು ಮುಸಿ ಮುಸಿ ನಗ್ತೀವಿ. ನಮ್ಮದೇ ಆದಂಥ ರೀತಿಯಲ್ಲಿ ನಾವು ಕಮೆಂಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತೀವಿ, ಮನಸ್ಸಿಗೆ ಬಂದ ಹಾಗೆ ಮಾತಾಡ್ತೀವಿ. ಇದು ನಮ್ಮ ದೇಶ, ಇದು ನಮ್ಮೆಲ್ಲರ ಮನಸ್ಥಿತಿ, ನಮ್ಮೆಲ್ಲರ ವರ್ತನೆ. ಓಕೆ, ಈಗ ಏನೆಲ್ಲ ಬೆಳವಣಿಗೆ ಆಗ್ತಾದೆ ಆ ವಿಚಾರಕ್ಕೆ ಬರೋಣ. ಒಂದು ವೇಳೆ ಕುಸ್ತಿ ಫೆಡರೇಷನ್ನ ಅಧ್ಯಕ್ಷ ಸ್ಥಾನದಿಂದ brij bhushan sharan Singh ಕಿತ್ತು ಹಾಕಲಾಗಿತ್ತು. ಅದಾದ ಬಳಿಕ ಚುನಾವಣೆ ನಡೆಯುತ್ತೆ. ಇವರೆಲ್ಲರೂ ಕೂಡ ನೀಟಾಗಿ ಪ್ರಭಾವ ಬೀರಿ ವ್ಯವಸ್ಥಿತವಾಗಿ ಇವ್ರ ಕಡೆಯವರೇ ಗೆಲ್ಲುವ ರೀತಿಯಲ್ಲಿ ನೋಡ್ಕೊಳ್ತಾರೆ. ಅಂತಿಮವಾಗಿ ಈ brij bhushan sharan Singh ಅತ್ಯಾಪ್ತ, ಈತನ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದಂತ Sanjay Singh ಕುಸ್ತಿ ಫೆಡರೇಷನ್ಗೆ ಅಧ್ಯಕ್ಷರಾಗ್ತಾರೆ. ಆತ ಅಧ್ಯಕ್ಷರಾಗ್ತಾ ಇದ್ದ ಹಾಗೆ brij bhushan Singh ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಬಿಡ್ತಾರೆ, ಓ ಮತ್ತೆ ನಮ್ಮ ಕಂಟ್ರೋಲ್ಗೆ ಬಂತು ಈ ಕುಸ್ತಿ ಫೆಡರೇಷನ್ ಅಂತ. ಆ ಕಾರಣಕ್ಕಾಗಿ ಕುಸ್ತಿಪಟುಗಳು ಮತ್ತೆ ತಿರುಗಿ ಬೀಳ್ತಾರೆ. ಇಷ್ಟು ದಿನಗಳ ಮಾಡಿದಂಥ ಪ್ರತಿಭಟನೆ, ಆಕ್ರೋಶ ಎಲ್ಲವೂ ಕೂಡ ವ್ಯರ್ಥವಾಯಿತು ಅಂತ sakshi malik ಕಣ್ಣೀರು ಹಾಕ್ತಾ ಶೂ ಕಳಚಿಟ್ಟು ವಿದಾಯ ಹೇಳಿ ಹೋಗ್ತಾರೆ. ಅದಾದ ಬಳಿಕ bakarang punia ತಮ್ಮ ಪದ್ಮಶ್ರೀನ ವಾಪಸ್ ಮಾಡ್ತಾರೆ. ಪ್ರಧಾನಿ narendra modi ಮನೆ ಮುಂದೆ ಅದನ್ನ ಇಟ್ಟು ಬರ್ತಾರೆ. ಅದಾದ ಬಳಿಕ ಗೂಂಗಾ ಪೈಲ್ವಾನ್ ಆಗಿರುವಂತ Veerendra Singh ಆ ವ್ಯಕ್ತಿ ಹೇಳ್ತಾರೆ, ಹೆಣ್ಣು ಮಕ್ಕಳ ಪರವಾಗಿ ನಿಂತ್ಕೊಂಡಿಲ್ಲ ಅಂದ್ರೆ ನಮಗೆ ಏನು ಪ್ರಯೋಜನ ಅಂತ ಹೇಳಿ ಆ ವ್ಯಕ್ತಿ ಪದ್ಮಶ್ರೀನ ವಾಪಸ್ ಮಾಡುವಂತ ನಿರ್ಧಾರಕ್ಕೆ ಬರ್ತಾರೆ. ಈ ರೀತಿಯಾಗಿ ಅವರೆಲ್ಲರೂ ಕೂಡ ಹೋರಾಟ ಆಕ್ರೋಶವನ್ನು ವ್ಯಕ್ತಪಡಿಸಿದ ಕಾರಣಕ್ಕಾಗಿ ಈಗೊಂದು ನಿರ್ಧಾರಕ್ಕೆ ಕೇಂದ್ರ ಕ್ರೀಡಾ ಸಚಿವಾಲಯ ಬಂದಿದೆ. ನೂತನ ಕುಸ್ತಿ ಫೆಡರೇಷನ್ ಅನ್ನ ಅಥವಾ ಆ ಸಮಿತಿಯನ್ನ ಅಮಾನತು ಮಾಡಿದೆ. ಹೊಸದಾಗಿ ಚುನಾವಣೆ ನಡೆಸಿ ಅಂತ ಸೂಚನೆಯನ್ನ ಕೊಟ್ಟಿದೆ. ಇದೊಂದು ಒಳ್ಳೆ ಬೆಳವಣಿಗೆ. ಯಾವಾಗಲೂ ಎಚ್ಚೆತ್ಕೊಳ್ಬೇಕಾಗಿತ್ತು, ಬಹಳ ಲೇಟಾಗಿ ಎಚ್ಚೆತ್ಕೊಂಡ್ರು ಅಂತ ಕಾಣುತ್ತೆ. ಅದರ ಜೊತೆಗೆ brij bhushan sharan Singh ವಿರುದ್ಧವೂ ಕೂಡ ಕ್ರಮವನ್ನು ತೆಗೆದುಕೊಳ್ಳಲೇಬೇಕಾಗತ್ತೆ. ಮುಂದಿನ ಚುನಾವಣೆಯಲ್ಲಿ ಟಿಕೆಟ್ ನಿರಾಕರಿಸುವುದೋ ಅಥವಾ ಆ ವ್ಯಕ್ತಿ ಈ ಪಕ್ಷದ ಚಟುವಟಿಕೆಗಳಲ್ಲಿ ಭಾಗವಹಿಸಿದ ರೀತಿಯಲ್ಲಿ ನೋಡ್ಕೊಳ್ಳೋದು, ಇಂಥದ್ದೇನಾದ್ರೂ ಕ್ರಮವನ್ನು ತೆಗೆದುಕೊಳ್ಳಲೇಬೇಕಾಗತ್ತೆ. ಆಗ ಮಾತ್ರ ಜನರಿಗೆ ವಿಶ್ವಾಸ ಮೂಡುತ್ತೆ. ಇಲ್ಲ ಅಂತಾದ್ರೆ ಹೇಗೆ ಪಕ್ಷದ ಮೇಲೆ ವಿಶ್ವಾಸವನ್ನು ಇಟ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಹೇಳಿ? ಯಾಕೆ ಹೇಳಿ ಆ ವ್ಯಕ್ತಿಯನ್ನು ಉಳಿಸ್ಕೊಳ್ಳುವಂತ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಆತ ಅತ್ಯಂತ ಪ್ರಭಾವಿ, ಜೊತೆಗೆ ಸುತ್ತಮುತ್ತ ಇರುವಂತಹ ಮೂರ್ನಾಲ್ಕು ಲೋಕಸಭಾ ಕ್ಷೇತ್ರದ ಮೇಲೂ ಕೂಡ ಪ್ರಭಾವ ಬೀರುವಂತ ವ್ಯಕ್ತಿತ್ವವನ್ನ ಹೊಂದಿದ್ದಾನೆ ಎನ್ನುವ ಕಾರಣಕ್ಕಾಗಿ ಆತನನ್ನ ರಕ್ಷಣೆ ಮಾಡಿಕೊಳ್ಳಲಾಗ್ತಾ ಇದೆ. ಇದು ನಿಜವಾಗ್ಲೂ ದುರಂತ, ಇಂಥದ್ದಾಗಬಾರ್ದಿತ್ತು, ಆದ್ರೆ ಅಂಥದ್ದೇ ಇದೀಗ ಆಗ್ತಾ ಇದೆ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ಹೇಳಿ. ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಾಗಿದೆ ಪೊಲೀಸರು. ಕಾನೂನು ಪ್ರಕ್ರಿಯೆ ಏನಾಗುತ್ತೆ ಅದನ್ನು ಕೂಡ ಕಾದು ನೋಡಬೇಕು. ಒಟ್ಟಾರೆಯಾಗಿ ಈತನ ಮೇಲೆ ಸರಿಯಾದ ರೀತಿಯಲ್ಲಿ ಕ್ರಮ ಆಗ್ಲಿ ಅನ್ನೋದೇ ಪ್ರತಿಯೊಬ್ಬರ ಆಗ್ರಹ. ದಯವಿಟ್ಟು ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಯಾರೋ ಪ್ರತಿಭಟನೆ ಮಾಡ್ತಿದ್ದಾರೆ, ಯಾರೋ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ ಅಂದಾಗ ದೇಶದ ಮರ್ಯಾದೆ ಕಳೀತಿದ್ದೀರಿ, ನೀವು ಆ ಪಕ್ಷದ ಕುಮ್ಮಕ್ಕು ಕೊಟ್ಟಿದ್ದಾರೆ, ನೀವು ಅದ್ರ ಟೂಲ್ ಕಿಟ್ ಇದ್ರ ಟೂಲ್ ಕಿಟ್ ಅಂತ ಹೇಳಿ ಸುಖಾಸುಮ್ಮನೆ ಹೇಳಿಕೆಯನ್ನ ಕೊಡೋದಿಕ್ಕೆ ಹೋಗಬೇಡಿ. ಯಾಕಂದ್ರೆ ತನ್ನ ಸರ್ವಸ್ವವೂ ಆಗಿದ್ದಂಥ ಕುಸ್ತಿಗೆ ವಿದಾಯ ಹೇಳ್ತಾರಂದ್ರೆ ಸುಮ್ಮನೆ ಅಲ್ಲ. ಪದ್ಮಶ್ರೀಯನ್ನ ವಾಪಸ್ ಮಾಡ್ತಾರೆ ಅಂದ್ರೆ ಅದು ಸುಲಭ ಅಲ್ವೇ ಅಲ್ಲ. ಇನ್ನು ಈ ಹಿಂದೆ ಈ brij bhushan sharan Singh ವಿರುದ್ಧ ಆರೋಪ ಮಾಡಿದಂಥವರ ಪಟ್ಟಿ ದೊಡ್ಡದಿತ್ತು. ಅದು ಬರ್ತಾ ಬರ್ತಾ ಕೇವಲ ಏಳು ಮಂದಿಗೆ ಸೀಮಿತ ಆಗಿದೆ. ಅಂದ್ರೆ ಉಳಿದಂಥವರೆಲ್ಲರನ್ನೂ ಕೂಡ ಬಾಯಿ ಮುಚ್ಚಿಸುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಇಂಥದೆಲ್ಲವೂ ನಡೀತಾ ಇದ್ರೂ ನಾವು ಮತ್ತೆ ಮತ್ತೆ ಬಿಜೆಪಿ ಸಂಸದ ಎನ್ನುವ ಕಾರಣಕ್ಕಾಗಿ ಸಮರ್ಥನೆ ಮಾಡಿಕೊಳ್ತಾ ಇದ್ದೀವಿ, ಆತನ ಪರವಾಗಿ ನಿಂತ್ಕೊಳ್ತಾ ಇದ್ದೀವಿ. ಇದು ದುರಂತ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.